ಲಕ್ಷ ಸಂಘಟನೆಗಳಿವೆ. ಹತ್ತು ಲಕ್ಷ ಸಂಘಟನೆ ಇರಬೇಕಾದ್ರೆ ನಿಮ್ಮ ಸಂಘಟನೆ ನೀವು ಲೀಡರ್ ಆಗ್ಬೇಕು. ನಿಮ್ಮ ಏರಿಯಾದಲ್ಲಿ ನೀವು ಲೀಡರ್, ಅವಾಗ ನಿಮ್ಮನ್ನೆಲ್ಲರೂ ಗುರುತಿಸ್ತಾರೆ. ಅದನ್ನ ನೀವು ಮಾಡ್ಬೇಕಾದ್ರೆ, ಹಲೋ, ಮೀಟಿಂಗ್ ಅಲ್ಲಿ ಯಾರು ತಾವು? ಮಮತಾ ಮೇಡಮ್ಮ? ಯಾವ ಮಮತಾ ಮೇಡಮ್? ಹಾ ಹಾ ಬನ್ನಿ, ಆಫೀಸಲ್ಲಿ ಆಮೇಲಿಂದ ಬನ್ನಿ. ಕೆ ಪಿ.
ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳಿಂದ ಮಹತ್ವದ ಸಭೆ ನಡೆದಿದೆ. ಸಭೆ ಬಗ್ಗೆ ಹೇಳಿ ಮೇಡಮ್.
ಸರ್, ನಮ್ದು ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆಯಿಂದ ಬಂದಿದ್ದೀವಿ. ನಾವು ಪ್ರತಿ ಕಡೆ ಎಲ್ಲಾ ತಾಲೂಕುಗಳಿಗೂ ಎಲ್ಲಾ ಜಿಲ್ಲೆಗಳಿಗೂ ಹೋಗಿ ನಾವು ವ್ಯಾಪಾರ ಮಾಡ್ತೀವಿ. ಕೃಷಿ ಇಲಾಖೆಗಳಿಂದ ಸ್ಟಾಲ್ ಕೊಡ್ತಾರೆ, ಅಲ್ಲಿ ಹೋಗಿ ನಾವು ವ್ಯಾಪಾರಗಳು ಮಾಡ್ತೀವಿ. ಇಲ್ಲಿ ಬಂದಿದ್ಕೆ ನಮ್ಮ ಸಿದ್ದರಾಮಯ್ಯ ಸರ್ಗೂ, ನಮ್ಮ ಡಿ ಕೆ ಶಿವಕುಮಾರ್ಗೂ, ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ರಂಗನಾಥ್ ಸರ್ಗೂ ನಮ್ಮ ಧನ್ಯವಾದಗಳು ತಿಳಿಸ್ತಾ ಇದೀವಿ ಸರ್.
ಮೇಡಮ್, ಬೀದಿ ಬದಿ ವ್ಯಾಪಾರಿಗಳಲ್ಲಿ ಬಹಳಷ್ಟು ಅನಕ್ಷರಸ್ಥರಿರ್ತಾರೆ. ಏನು ಓದಿರಲ್ಲ, ಒಂದು ಐದನೇ ಕ್ಲಾಸ್, ಆರನೇ ಕ್ಲಾಸ್, ಹಬ್ಬ ಬಂದ್ರೆ ಹತ್ತನೇ ಕ್ಲಾಸ್ ಓದಿರ್ತಾರೆ. ಇಲ್ಲೇ ಬಹಳಷ್ಟು ಅನುಕೂಲಗಳಿದೆ ಮೇಡಮ್. ಲೋನ್ ಎಲ್ಲ ಕೊಡ್ತಾರೆ, ಸಣ್ಣ ಗಾಡಿ ಇರ್ಬೋದು, ಆಟೋ ಎಲ್ಲ ಇರ್ಬೋದು, ಬಹಳಷ್ಟು ಅನುಕೂಲ. ಅವ್ರಿಗೆ ವಿಷಯಗಳು ಯಾವ ರೀತಿ ತಲುಪುತ್ತೆ ಮೇಡಮ್?
ಇಲ್ಲೇ ನಡೆದಂತ ನಾವು ಏನೇನ್ ವಿಷಯಗಳು ತಿಳಿಸಿದಾರೋ ಅದನ್ನೆಲ್ಲ ಮಾಹಿತಿ ಜನಗಳಿಗೆ ತಿಳಿಸ್ತೀವಿ. ನಮ್ ಕಡೆಯಿಂದ ಅವ್ರಿಗೆ ಏನು ಬೇಕು ಅದನ್ನ ಹೇಳಿ ನಾವೊಂದು ಹೆಲ್ಪ್ ಮಾಡ್ಬೇಕು ಅಂತ ನಮ್ಗೆ ಆಸೆ ಆಗಿದೆ ಸರ್.
ಮೇಡಮ್, ಇಷ್ಟೆಲ್ಲ ಅಭಿವೃದ್ಧಿ ನಡೀತಾ ಇದೆ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ಕಾಂಗ್ರೆಸ್ ಪಕ್ಷ ಎಲ್ಲಾರ್ಗು ಒಳ್ಳೇದೇ ಮಾಡ್ತಾ ಇದೆ ಸರ್. ಇದು ಬಡವರ ಬಗ್ಗರಿಗೂ ಎಲ್ಲ ಹೆಲ್ಪ್ ಮಾಡಿದೆ. ಇವಾಗ ಬಡವರಿಗೆಲ್ಲ ಬಸ್ ಫೇರ್ ಮಾಡಿದ್ದಾರೆ, ಅವರಿಗೆ ಅನುದಾನಗಳು ಯಾವ್ಯಾವ್ದು ಬರ್ತಾ ಇದೆ, ಎಲ್ಲದ್ರಿಂದಲೂ ಒಳ್ಳೇದೇ ಆಗಿದೆ.
ಮೇಡಮ್, ಒಂದು ಐದು ಒಂದು ಐದು ಗ್ಯಾರಂಟಿ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷದವರು. ಯಾವುದೇ ಒಂದು ಜಾತಿ ಮತ ಭೇದ ಭಾವ ಇಲ್ಲದೆ ಒಂದು ಬಡವರಿಗೋಸ್ಕರ ಒಂದು ತೊಂಬತ್ತಾರು ಸಾವಿರ ಕೋಟಿ ಮೀಸಲಿಟ್ಟಿದ್ದಾರೆ. ಒಂದು ಆ ಗ್ಯಾರಂಟಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ಗ್ಯಾರಂಟಿ ಬಗ್ಗೆ ನಮ್ಗೆ ಇಷ್ಟ ಆಗಿದೆ ಸರ್. ಏನಂದ್ರೆ ಇವಾಗ ಬಸ್ ಫೇರ್ ಇಲ್ಲ ಬಡವರಿಗೆಲ್ಲ, ಆಮೇಲೆ ಅಕ್ಕಿ ಎಲ್ಲ ಕೊಡ್ತಾ ಇದ್ದಾರೆ, ರೇಷನ್ ಎಲ್ಲ. ಆಮೇಲೆ ಇನ್ನೇನಂದ್ರೆ ಆ ದುಡ್ಡು ಎಲ್ಲ ಅಮ್ಮ ಕೊಡ್ತಾ ಇದ್ದಾರೆ, ಗೃಹಲಕ್ಷ್ಮಿ ದುಡ್ಡು ಕೊಡ್ತಾ ಇದ್ದಾರೆ. ಅದರಿಂದ ಎಷ್ಟೋ ಜನಕ್ಕೆ ಹೆಲ್ಪ್ ಆಗ್ತಿದೆ, ಬಡವರಿಗೆಲ್ಲ ತಾಯಂದಿರಿಗೆಲ್ಲ ಒಳ್ಳೇದಾಗ್ತಾ ಇದೆ, ಮಕ್ಳ ವಿದ್ಯಾಭ್ಯಾಸಕ್ಕೆಲ್ಲ ಒಳ್ಳೇದಾಗಿದೆ.
ಮೇಡಮ್ ಮೇಡಮ್ ನಿಮ್ಮ ಹೆಸರು, ನೀವು ಏನಾಗಿದ್ದೀರಾ?
ನಮ್ಮ ಹೆಸರು ರೇಣುಕಮ್ಮ, ನಾವು ಗ್ರಾಮ ಪಂಚಾಯತಿ ಮಾಜಿ ಮೆಂಬರ್ ಆಗಿದ್ದೀವಿ ಸರ್ ಕಾಂಗ್ರೆಸ್ ಕಡೆಯಿಂದ.
ಯಾವೂರು?
ನಮ್ದು ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ, ಸಾದ್ರಳ್ಳಿ ಗ್ರಾಮ, ತಂಡಗ ಗ್ರಾಮ ಪಂಚಾಯತಿ, ಹೆಬ್ಬೆಘಟ್ಟ ಹೋಬಳಿ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದಿಂದ ಸಿ ರಂಗಸ್ವಾಮಿ ರಾಜ್ಯಾಧ್ಯಕ್ಷರು ಇವತ್ತು ಮಹತ್ವದ ಸಭೆ ಕರೆದಿದ್ದಾರೆ. ಸಭೆ ಬಗ್ಗೆ ಹೇಳಿ ಸರ್.
ಹೌದು ಸರ್, ಇವತ್ತು ರಂಗಸ್ವಾಮಿ ಅವರು ನಾವು ತುರುವೇಕೆರೆ ತಾಲೂಕು ಸಾದ್ರಹಳ್ಳಿ ಗ್ರಾಮದಿಂದ ಬಂದಿದ್ದೀವಿ. ನಾವು ಕೂಡ ಹತ್ತು ಹದಿನೈದು ವರ್ಷದಿಂದ ಇದು ವ್ಯಾಪಾರ ಮಾಡ್ಕೊಂಡ್ ಬರ್ತಾ ಇದೀವಿ. ಆಲ್ ಕರ್ನಾಟಕ ಎಕ್ಸಿಬಿಷನ್ ಮಾಡ್ತಿದ್ದಾನೆ ನಮ್ಮ ಮಗ ನವೀನ್ ಕುಮಾರ್ ಅಂತ. ನಾವು ಕೂಡ ಮಗನ ಜೊತೆ ಸ್ಪಂದಿಸ್ತಾ ಇದೀವಿ sir. G K V K ಮತ್ತೆ ಧಾರವಾಡ, ಆಲ್ ಡಿಸ್ಟಿಕ್, ಮಂಡ್ಯ ಆಗ್ಬೋದು, ಎಲ್ಲ ಚಿತ್ರದುರ್ಗ ಎಲ್ಲ ಕಡೆನೂ ಬಿಸ್ನೆಸ್ ಮಾಡ್ಕೊಂಡ್ ಬರ್ತಿದೀವಿ ಸರ್. ಇದ್ರ ಬಗ್ಗೆನೂ ಕೂಡ ನಮ್ಮ ರಂಗಸ್ವಾಮಿ ಅವರಿಗೆ ಹೇಳಿದ್ರು, ಆ, ರಾಜ್ಯಾಧ್ಯಕ್ಷರಿಗೆ, ಆ, ಒಳ್ಳೆ ಕೆಲಸ ಮಾಡ್ಕೊಂಡ್ ಬರ್ತಿದ್ರ ಅಂತ ಅವರು ಕೂಡ ಸಜೆಷನ್ ಹೇಳಿದ್ರು. ಅದರಿಂದ ನಮ್ಗೆ ಒಳ್ಳೆ ಸಜೆಷನ್ ನೀಡಿದ್ರು. ಈ ಒಂದು ಅವಕಾಶ ನಮ್ಗೆ ಸಿಕ್ಕಿದ್ದು. ಆದ್ರೆ ನಮ್ಮ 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 ಧರ್ಮಪತ್ನಿ ಆದಂತ ರೇಣುಕಮ್ಮರಿಗೆ ರೇಣುಕಮ್ಮನವರಿಗೆ ಇಲ್ಲಿ ಅಧ್ಯಕ್ಷ ಸ್ಥಾನ ಕಾಂಗ್ರೆಸ್ ಇಂದ ಇದರಿಂದ ಕೊಡ್ತಾವ್ರೆ ಇಲ್ಲಿ ತುರುವೇಕೆರೆ ತಾಲೂಕಿಗೆ. ಅದರಿಂದ ಈ ಒಂದು ಕರ್ತವ್ಯವನ್ನು ಕಾರ್ಯವನ್ನು ನೀಟಾಗಿ ನಡೆಸ್ಕೊಂಡು ಹೋಗ್ತೀನಿ ಸರ್.
ಸರ್, ಇದು ಬೀದಿ ಬದಿ ವ್ಯಾಪಾರಿಗಳು ಬಹಳಷ್ಟು ಅನಕ್ಷರಸ್ಥರು ಇರ್ತಾರೆ, ಯಾರು ಜಾ- ಜಾಸ್ತಿ ಓದಿರಲ್ಲ.
ಹೌದು.
ಬಟ್ ಇಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಂದ ಕಾಂಗ್ರೆಸ್ ಪಕ್ಷದಿಂದ ಅವರಿಗೆ ಬಹಳಷ್ಟು ಲೋನ್ ಕೊಡೋದಾಗ್ಲಿ, ಆಟೋ ಕೊಡೋದಾಗ್ಲಿ, ತಳ್ಳೋ ಗಾಡಿ ಆಗ್ಲಿ, ಆ, ಬಹಳಷ್ಟು ಅನುಕೂಲ ಇದೆ.
ಹೌದು. ಹೌದು ಸರ್.
ಅವ್ರಿಗೆ ಯಾವ ರೀತಿ ಗೊತ್ತಾಗುತ್ತೆ ಸರ್ ವಿಷಯಗಳು?
ಅದು ಇದು ಈಗ ಏನ್ ನಡೀತೋ, ಇದು ವಿಚಾರ ಎಲ್ಲ ಏನ್ ನಡೀತೋ, ಈ ಸುದ್ದಿಗೋಷ್ಠಿ ಏನ್ ನಡೀತೋ ಅದನ್ನೆಲ್ಲ ಹೋಗಿ ಅವರೆಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ಮನವರಿಕೆ ಮಾಡ್ತೀವಿ ಸರ್. ನಮ್ಮಲ್ಲಿ ತುಂಬಾ ಅವರು ಏನು ಮಾಡಿಸ್ಲ, ಏನಾರ ಮಾಡಿಸ್ಕೊಡಿ ಅಮ್ಮರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ರು ಕೂಡ, ಮೆಂಬರ್ ಆಗಿದ್ರು ಕೂಡ ನಮ್ಗೆ ಏನಾದ್ರು ಒಂದು ಸಹಾಯ ಮಾಡಿ ಅಂತ ಟೌನ್ ಅಲ್ಲೇ ಕೇಳ್ತಾ ಇದ್ದಾರೆ ಸರ್. ತುರುವೇಕೆರೆ ತಾಲೂಕು ಟೌನ್ ಅಲ್ಲೇ ಕೇಳ್ತಾರೆ ಹೆಣ್ಮಕ್ಳುಗಳು. ಹೂವಿನ ವ್ಯಾಪಾರ ಯಾವ್ದಾರು ಹೌದು, ಬಾಳೆಹಣ್ಣು, ಕಡ್ಲೆಕಾಯಿ ವ್ಯಾಪಾರ ಯಾವ್ದೇ ಆದ್ರೂ ಟೌನ್ ಅಲ್ಲೇ ಕೇಳ್ತಾ ಇದ್ದಾರೆ ಸರ್. ಇದನ್ನೆಲ್ಲ ತಿಳಿಸ್ತೀವಿ ಸರ್ ಹೋಗಿ..